ಓಂ ಗಂಧದ್ವಾರಾಂ ದುಲಾದಶಾಂ ನೇತ್ಯಪುರುಷಾಂ ಗಣೇಶೀಶ್ವರೀಂ ಸರ್ವಭೂತಾನಾಂ ತಾಂ ಯೋಪವೇ ನಮಃ. ಶ್ರೀಶರೈ ಲಕ್ಷ್ಮೀ ಪದ್ಯಾಂ ಭೌರಾತ್ರಿ ಪಾರಸ್ಮೈ ನಕ್ಷತ್ರಾಣಿ ರೂಪ. ಓಂ ಕರ್ಪೂರಗೌರಂ ಕರುಣಾವತಾರಂ ಸಂಸಾರಸಾರಂ ಭುಜಗೇಂದ್ರಹಾರಂ ಸದಾ ವಸಂತಂ ಹೃದಯಾರವಿಂದೇ ಭವಂ ಭವಾನಿ ಸಹಿತಂ ನಮಾಮಿ. ಶ್ರೀ ವೇದಾಂತಾಯ ಕಲ್ಯಾಣ ನಿಧಯ ನಿಧಯ ಶ್ರೀ ವೆಂಕಟ ನಿವಾಸಾಯ ಶ್ರೀನಿವಾಸಾಯ ಮಂಗಲಂ ಭಗವಾನ್ ವಿಷ್ಣು ಮಂಗಲಂ ಗರುಡಧ್ವಜ ಮಂಗಲಂ ಪುಂಡರೀಕಾಕ್ಷಾಯ ಮಂಗಲಾಯ ತನೋಹರಿ ನಮಃ. ಶಾಂತಾಕಾರಂ ಭುಜಗಂ ತದಶಂ ಮೇಘವರ್ಣಂ ಸುಭಾಂಗಂ ಲಕ್ಷ್ಮೀಕಾಂತಂ ಕಮಲನಯನಂ ಯೋಗಿರ್ವಿದ್ಯಾನಗಮ್ಯಂ ವಂದೇ ವಿಷ್ಣುಂ ಭವರ್ಣಂ ಸರ್ವಲೋಕೈಕನಾಥನಂ. ದೀನದಯಾಳಂ ಸಂಭಾರಿ ಹರೌ ನಾಥ ಸಂಕಟವಾರಿ ನಮಃ. ಸಜಂತ್ರ ಯತ್ರ ಪೂರ್ವೇ ಸಾಭ್ಯಾ ಶಾಂತಿರೇವ. ಹರಿ ಓಂ ರಾಜಾಧಿರಾಜಾಯ ಪ್ರಸಯ್ಯ ಸಾಯಿನಿ ನಮೋ ವಯಂ ವೈಶ್ರವಣಾಯ ಕುರ್ಮೈ ಸಭೆ ಕಾಮಾನ್ ಕಾಮ್ ಕಾಮಾಯ ವಯಂ ಕಾಮೇ ಸರ್ವೈ ಸೋಣೋದರ ಕುಬೇರಾಯ ವೈಶ್ರವಣಾಯ ಮಹಾರಾಜಾಯ ವಿಷ್ಣು ಪತ್ನೀಂ ಚ ಧೀಮಹಿ ತನ್ನೋ ದಂತಿ. बोल गजानन महाराज की.
ಯಾವ ಥರ ಆಗುತ್ತೆ?
ಹಾಂ ಸರ್, ಟೋಟಲಿ ಎರಡು ಲೈನ್ ಮಾಡಿದ್ವಿ sir, line one, line two. Line one ಅಂದರೆ ಈ ಕಡೆ ಸರ್, ಗಾಂಧಿ ಚೌಕದಿಂದ ಮೈಲಾಪುರ್ ಬೇಸು, ಗಂಜು ಹಿಂಗೆ ಹೋಗ್ತದೆ sir. C P I office close ಆಗುತ್ತೆ. ಲೈನ್ ಟು ಅಂದರೆ ಟಿಪ್ಪು circle, Ganganagar, municipality, Ambedkar Nagar, degree college, Vidhana Soudha, D C office ಹಿಂಗೆ ಹೋಗ್ತದೆ ಸರ್ ಲೈನ್ ಟು. ಆಮೇಲೆ ಇಲ್ಲಿ ಇಲ್ಲಿಂದ ಹಾಂ ಇಲ್ಲಿಂದ ಕುಂತಲ್ಲೇ ಅನೌನ್ಸ್ಮೆಂಟ್ ಮಾಡ್ಬೋದು ಸರ್. ಫಿಸಿಕಲ್ ಅಲ್ಲಿ ಹೋಗೋದಿರಲ್ಲ ಸರ್. ಇಲ್ಲಿ ಕಲ್ಯಾಣಿ ಮೂರು ಲೊಕೇಶನ್ ಫಿಕ್ಸ್ ಮಾಡಿ ಸರ್. ಎಲ್ಲ ಲೊಕೇಶನ್ಗೆ ಎಟ್ ಎ ಟೈಮ್ ಕಾಲ್ ಮಾಡ್ಬೇಕಂದ್ರೆ five zero five zero ಒಂದು ಡಯಲ್ ಮಾಡಿದ್ರೆ ಸರ್, ಎಲ್ಲ ಕಂಟ್ರೋಲ್ ರೂಮ್ ಡೈರೆಕ್ಟ್ ಇಲ್ಲಿಂದಲೇ ಕೌಂಟ್ ಕೊಡ್ಬೋದು. ಇಂಡಿವಿಜುವಲ್ ಒಂದೊಂದು ಲೊಕೇಶನ್ಗೆ ಅಂದರೆ ಐಡಿ ಕೊಡ್ತೀನಿ, one double zero one three ಹೊಡೆದ್ರೆ ಗಾಂಧಿ ಸರ್ಕಲ್ಗೆ ಹೋಗ್ತದೆ sir. Subhash circle one double zero one type ಮಾಡಿದ್ರೆ ಅವ್ರಿಗೆ ಹೋಗುತ್ತೆ. ಸೊ ಇಂಡಿವಿಜುವಲ್ ಮಾಡಿದೆ ಸರ್.
ಮೂರು ಕಡೆ ಮೈಕ್ ಅನೌನ್ಸ್ಮೆಂಟ್ ಅಲ್ಲ.
ಅನೌನ್ಸ್ಮೆಂಟ್ ಇದೆ ಸರ್, ಮೂರು ಕಡೆ ಇದೆ sir. So at a time ನಾಲ್ಕು ಪಿ ಟಿ ಜೆಡ್ ಇದೆ sir.
ಆಮೇಲೆ ನಾಲ್ಕು A N P R camera ಇದೆ ಸರ್. ಅದು Automatic number plate recognition ಅಂತ. ಆ, ಗುರ್ಸುಣ್ಗಿ ಕ್ರಾಸು ಮತ್ತೆ ಸಿಟಿಯಿಂದ ಎಕ್ಸಿಟ್ ಆಗುವಂಥದ್ದು ಗುರ್ಸುಣ್ಗಿ ಕ್ರಾಸು, ಆ ಕಡೆ ಶಾಪುರ್ ಕಡೆ ಹೋಗೋದು, ಈ ಕಡೆ ಹತ್ತಿಕುಣಿ ಕ್ರಾಸು ಸೇಡಂ ಕಡೆ ಹೋಗೋದು, ಮತ್ತೆ ಇದು ಗಂಜ್ ಕ್ರಾಸು, ಮತ್ತೆ ಇನ್ನೊಂದೆಲ್ಲಿ ನಾಲ್ಕು. ಹಾ, Shahpur ಅದೇ ಗುರ್ಸ ಗುರ್ಸುಣ್ಗಿ ಕ್ರಾಸು.
Shahapur sir, ಒಂದು ಗಂಟೆ ಸರ್
ಇಲ್ಲಿ ಮುಂಡರಗಿ, ಆ, ನಮ್ಮ ಮುದ್ನಾಳ್ ಕ್ರಾಸ್, ಮುದ್ನಾಳ್ ಕ್ರಾಸ್ ಗುಲ್ಬರ್ಗ ಕಡೆ ಹೋಗೋದು.
ಅರುಣ್ ಅಲ್ಲ, ಈ ಸ್ಟೇಷನ್ ಏರಿಯಾ
ಸರ್, ಒಂದು ಪಿ ಟಿ ಜೆಡ್ ಒಬ್ಬ ಸ್ಟೇಷನ್ ಎಲ್ಲಿದೆ ಸರ್?
ಮೇಲೆ ರೈಲ್ವೆ ಸ್ಟೇಷನ್ದಾಗ ಹೆಚ್ಚು ಕಡಿಮೆ ಗಡಬಡು ಏನೇನೋ ಆಗ್ತಿರ್ತಾವ, ಹೋಗ್ತಿರ್ತಾವ ಮೇಲೆ ಅದನ್ನು ನಿಮ್ಮ ನಾಲೆಜ್ ಕೊಡ್ಬೇಕಂತ.
ಹಾಂ ಸರ್, ಮಾಡ್ಬೋದು.
ಟಿವಿ ಕಾಮಗಾರಿ ಉದ್ಘಾಟನೆಗೆ ಆಗಮಿಸಿದ ನಮ್ಮೆಲ್ಲರ ಎಂಎಲ್ ಎ ಸಾಹೇಬರಾದಂತಹ ಸಿಸಿಟಿವಿಯನ್ನು ಉದ್ಘಾಟನೆ ಮಾಡಿದ್ದಾರೆ. ಮಾನ್ಯ ಶ್ರೀ ಚೆನ್ನಾರೆಡ್ಡಿ ಪಾಟೀಲ್ ಎಸ್ ಪಿ ಸಾಹೇಬರ ಪರವಾಗಿ ತುಮಕೂರದಿಂದ ಹರ್ಷಲ್ ಬೋಯರ್ ಅಂತ ವಿನಂತಿಸ್ತಾ ಇದ್ದೀನಿ. ಅದೇ ರೀತಿಯಾಗಿ ನಮ್ಮೆಲ್ಲರ ಪ್ರೀತಿಯ ಶ್ರೀ.
ಉದ್ಘಾಟನಾ ಸಮಾರಂಭದಲ್ಲಿ ಭಾಗವಹಿಸಿದಂಥ ಸ್ವಲ್ಪ ಒಂದು ಎಂಟು ದಿನ ಮೊದಲಾಗಬೇಕಾಯಿತು, ಯಾಕೋ ಇವತ್ತು ಆಗ್ಲಾಗತ್ತದ. ಭಾಳ ಸಂತೋಷ ಸಂಗತಿ. ಯಾದಗಿರಿಯಲ್ಲಿ C C T V S P ಸಾಹೇಬರು ಕೇಳ್ಕೊಂಡದಕ್ಕೆ ನಾವು ನಮ್ಮ ಫಂಡ್ನಲ್ಲಿ
ಎಂಬತ್ನಾಲ್ಕು ಕ್ಯಾಮ್ರಾ.
ಕಡೆಯಿಂದ ಐವತ್ಮೂರು ಲಕ್ಷದ ನಲ್ವತ್ತು ಸಾವಿರ ಕೊಟ್ಟದ್ರಿ. ಉಸ್ತುವಾರಿ ಸಚಿವರು ಹದಿನೇಳು ಲಕ್ಷದ ಎಪ್ಪತ್ತು ಸಾವಿರ ಕೊಟ್ಟಾರೆ ಸಿ ಸಿ ಟಿ ವಿ ಸಲುವಾಗಿ. ಒಟ್ಟು ಕ್ಯಾಮ್ರಾ ಎಂಬತ್ನಾಲ್ಕು,
ಇಲ್ಲ, ಕ್ಯಾಮ್ರಾ ಎಂಬತ್ನಾಲ್ಕು
ಸಿ ಸಿ ಕ್ಯಾಮ್ರಾಗಳು ಎಂಬತ್ನಾಲ್ಕು, ಒಟ್ಟಿಗೆ ಒಟ್ಟಿಗೆ ಎಪ್ಪತ್ತು ಲಕ್ಷದ ಎಪ್ಪತ್ನಾಲ್ಕು ಸಾವಿರ ಒಂದು ಖರ್ಚಲ್ಲಿ ಮಾಡಿದ್ದಾರೆ. ಇದರಲ್ಲಿ ಎರಡು state
ನಾಲ್ಕು location
locations, Mahatma Gandhi circle ಒಂದು ಮತ್ತು ವಿಧಾನಸೌಧ ಸರ್ಕಲ್ ಒಂದು, ಎರಡು ಸರ್ಕಲ್ ಇದೆ.
ವಿಧಾನಸೌಧ.
ಮತ್ತು ಇರೋದು ನಾಲ್ಕು ಕಡೆ ಇಲ್ಲಿಂದೇ ನಾವು ಅನೌನ್ಸ್ಮೆಂಟ್ ಮಾಡೋ ಸಿಸ್ಟಮ್ ಇಟ್ಟಿದ್ದಾರೆ. ಅದು ಈ ಸ್ಟೇಷನ್ ಒಂದು ಅದನ್ನು ಅಡ್ಜಸ್ಟ್ ಮಾಡಿದ್ಮೇಲೆ ಎಲ್ಲ ಕಡೆ ಇಲ್ಲಿ ಕುಂತಲ್ಲಿಂದೇ ಎಲ್ಲ ಕಡೆ ಅನೌನ್ಸ್ ಮಾಡಿದ್ರೆ ಅಲ್ಲೆಲ್ಲ ಸ್ಟೇಷನ್ ಏರಿಯಾದಲ್ಲಿ ಎಲ್ಲ ನಾಲ್ಕು ಏರಿಯಾದಲ್ಲಿ ಕವರ್ ಆಗ್ತದೆ. ಮತ್ತು ಇಲ್ಲಿ ಕುಂತಲ್ಲೇ ಎಲ್ಲ ನೋಡೋ ಸಿಸ್ಟಮ್ ಮಾಡಿದ್ದು ಭಾಳ ಚಲೋ ಸುದ್ದಿ. ಮತ್ತು ಇನ್ನೊಂದು ವಿಷಯ ಅಂದ್ರೆ, ಏನೇ ಮಾಡಿದ್ರು ಈಗ ಹೇಳಿದ್ರು ಎಸ್ ಪಿ ಸಾಹೇಬರು, ಗುರುಸುಣಿಗಿ ಕಡೆ, ನಮ್ಮ ಮುದ್ನಾಳ ಕಡೆ, ಮುಂಡ್ರಿ ಕಡೆ ಯಾವೇ ಗಾಡಿಗಳು ತಪ್ಪಿಸ್ಕೊಂಡು ಹೋಗ್ತಿದ್ರು ಇಲ್ಲಿಂದ ಅದು ನಂಬರ್ ಪ್ಲೇಟ್ ನೋಡೋ ಸಿಸ್ಟಮ್ನು ವ್ಯವಸ್ಥೆ ಮಾಡಿದ್ದಾರೆ. ಇದು ನಮ್ಮ ಯಾದಗಿರಿಗೆ ಭಾಳ ಸಹಾಯ ಆಗ್ತದೆ. ಮತ್ತು ಸ್ವಲ್ಪ ತೊಂದರೆ ಆಗೋದಂದ್ರೆ ಏನೋ ಇವರು ಚೋರುಗಳು ಕಳವು ಮಾಡೋರು ಇರ್ತಾರಲ್ಲ, ಅವ್ರಿಗೆ ತ್ರಾಸ ಆಗ್ತದೆ ಅಷ್ಟೇ ಹೊರತಾಗಿ ಎಲ್ಲ ನಮ್ಮ ಸಮುದಾಯ ಜನರಿಗೆ ಎಲ್ಲರಿಗೂ ಒಳ್ಳೇದಾಗ್ತದೆ. ಅದಕ್ಕೆ ಈಗ ಮತ್ತೇನು ಹೇಳಿದೆ,
ಆನ್ಲೈನ್ ಆನ್ಲೈನ್ ಫೈನ್ ಹಾಕ್ಬೋದು ಸರ್.
ಆನ್ಲೈನ್ ಇಲ್ಲಿಂದೇ ಫೈನ್ ಹಾಕ್ಬೋದು. ಯಾರನ್ನ ಇವು ರೋಡ್ ಕ್ರಾಸ್ ಮಾಡೋದು, ಸಿಗ್ನಲ್ ಕ್ರಾಸ್ ಮಾಡಿದಾಗ ಆ ನಂಬರ್ ಪ್ಲೇಟ್ ನೋಡಿ ಇಲ್ಲಿಂದ ಫೈನ್ ಹಾಕೋ ವ್ಯವಸ್ಥೆನೂ ಮಾಡಿದ್ದಾರೆ. ಈಗ ಸಾಹೇಬ್ರೆ, ತಾವೇನಾರು ಮಾತಾಡ್ತೀರೇನ್ರಿ?
ನಮ್ಮ ಟ್ರಾಫಿಕ್ ಮತ್ತು ವೈಲೇಷನ್ಸ್ ಬಗ್ಗೆ ಸ್ವಲ್ಪ ಯಾವ ತರ ನಾವು ಕಠಿಣ ಕ್ರಮ ತಗೊಂಡು, ಯಾಕಂದ್ರೆ ಎಲ್ಲ ಕಡೆ ನಾವು ನಮ್ಮ ಮೇನ್ ಎಲ್ಲ ಡೆಪ್ಯೂಟ್ ಮಾಡ್ತೀವಿ, ಬಟ್ ಇದು ಎಲ್ಲ ಒಂದು ಬ್ಯಾಂಗ್ಳೂರಲ್ಲಿ ಎಲ್ಲ ಒಳ್ಳೆ ಒಂದು ಆಲ್ರೆಡಿ ಐಡಿಯಲ್ ಮಾಡೆಲ್ ಇದೆ.
ಇದು N I C B intimation.
ಸೊ ಅದೇ ಹಿನ್ನೆಲೆಯಲ್ಲಿ ಬೇರೆ ಬೇರೆ ಜಿಲ್ಲೆಯಲ್ಲಿ ಕಡೆ ಕೂಡ ಈ ತರನೇ ಎಲ್ಲ ನಾವು ಟೆಕ್ನಾಲಜಿ ಎಲ್ಲ ಬಳಸಿ ಆ, ಸ್ವಲ್ಪ ಇನ್ನೂ ಟ್ರಾಫಿಕ್ ರಿಲೇಟೆಡ್, ಕ್ರೈಮ್ ರಿಲೇಟೆಡ್ ಇನ್ನೂ ಹೆಚ್ಚಿಗೆ ಒಂಥರನ ಒಂದು ಇಂಪ್ರೂವ್ಮೆಂಟ್ ಎಲ್ಲ ಮಾಡಿದ್ದೀವಿ. ಅದೇ ಪೊಲೀಸ್ ಡಿಪಾರ್ಟ್ಮೆಂಟ್ಗೆ ಬಹಳ ಯೂಸ್ ಆಗುತ್ತೆ ಮತ್ತು ಇನ್ ಜನರಲ್ ಪಬ್ಲಿಕ್ಗೆ ಕೂಡ ಸ್ವಲ್ಪ ಶಿಸ್ತು ಎಲ್ಲ ಮತ್ತು ಆ, ಏನು ಥೀವ್ಸ್ ಅಥವಾ ಏನಾದರೂ ಕ್ರೈಮ್ ತಡೆಗಟ್ಟಲಿಕ್ಕೆ ಇದು ಬಹಳ ಅನುಕೂಲ ಒಂದು ಪ್ರೋಗ್ರಾಮ್ ಎಲ್ಲ ಇದೆ ಇದು. So I wish all the best to ಎಲ್ಲ police department for bringing this.
ಅದೇ ನಮ್ಮ ಯಾದಗಿರಿ ಸಿಟಿಯಲ್ಲಿ ಟ್ರಾಫಿಕ್ ಬಹಳ ಅಸ್ತವ್ಯಸ್ತ ಇದೆ. ನಾವು ಬಂದಾಗ ಇನಿಷಿಯಲಿ ಎಲ್ಲರೂ ಹೆಲ್ಮೆಟ್ ಹಾಕೋಬೇಕು ಅಂತ ಅಂದ್ವಿ, ಬಟ್ ಅದಕ್ಕೆ ಅಷ್ಟು ಆ, ಒಳ್ಳೆ ಕ- ಸಹಕಾರ ಬರ್ಲಿಲ್ಲ ಎಲ್ಲರ ಕಡೆಯಿಂದ. ಬಟ್ ಅಟ್ಲೀಸ್ಟ್ ಈ ಟ್ರಿಪಲ್ ರೈಡಿಂಗು ಮತ್ತೆ ಮೈನರ್ ಹುಡುಗರು ಓಡಿಸೋದು, ಮೊನ್ನೆ ನಾವು ಒಂದು ಕೋರ್ಟ್ಗೆ ಚಾರ್ಜ್ ಶೀಟ್ ಕೊಟ್ಟಿದ್ದೀವಿ ಸರ್, ಇಪ್ಪತ್ತ ಐದು ಸಾವಿರ ಫೈನ್ ಹಾಕಿದ್ದಾರೆ. ಇಲ್ಲದೇ ಪೋಷಕರಿಗೆ ಮೂರು ತಿಂಗಳು ಜೈಲಿದೆ. ಸೊ ಮೊನ್ನೆ ಡಾನ್ ಬಾಸ್ಕೋ ಕ್ರಾಸ್ ಹತ್ರ ನಾವು ಹೋಗ್ತಾ ನಾನೇ ಹಿಡ್ದಿದ್ದದು, ಹಿಡಿದು ಕೊಟ್ಟಿರೋದು. ಸೊ ಹಾಗಾಗಿ ಎಲ್ಲರೂ ಯಾದಗಿರಿ ಜಿಲ್ಲೆಯ ಎಲ್ಲ ನಮ್ಮ ನಾಗರಿಕರಲ್ಲಿ ನಾವು ಮನವಿ ಮಾಡ್ಕೊಳ್ಳೋದು, ಮಕ್ಕಳಿಗೆ ಬೈಕ್ನ ಕೊಡಬಾರ್ದು, ಬೈಕು ಅಥವಾ ಸ್ಕೂಟರ್ನ. ಯಾಕೆಂದ್ರೆ ಏಯ್ಟೀನ್ ಇಯರ್ಸ್ ಆಗಿರಲ್ಲ, ಮತ್ತೆ ಅದಕ್ಕೆ ತುಂಬಾ ಕಠಿಣ ಶಿಕ್ಷೆ ಇದೆ, ಇಪ್ಪತ್ತೈದು ಸಾವಿರ ಅಥವಾ ಮೂರು ತಿಂಗಳು ಪೋಷಕರಿಗೆ ಜೈಲಿರುತ್ತೆ. ಸೊ ಅದ್ರ ಬಗ್ಗೆ ನಾವು ಈಗ ಪ್ರೆಸ್ ನೋಟ್ ಕೊಡ್ತೀವಿ. ಇನ್ನು ನಾವು ಇನ್ಮೇಲಿಂದ ಪ್ರತಿ ದಿವಸ ಇಲ್ಲಿ ಕುತ್ಕೊಂಡು ಒಂದು ಮೂವತ್ತು ಮೂವತ್ತೈದು ಫೈನ್ ಹಾಕ್ತೀವಿ. ಅಂದ್ರೆ ಇದು ಇಂಟಿಗ್ರೇಟೆಡ್ ಇಲ್ಲ, ಅದನ್ನು ಸಹ ನಾವು ಎನ್ ಐ ಸಿ ಪ್ಲಾಟ್ಫಾರ್ಮ್ಗೆ ಬರ್ದಿದೀವಿ. ಯಾಕೆಂದ್ರೆ I think state ಅಲ್ಲಿ ಒಂದು ಐದಾರು ಕಡೆ ಆಲ್ರೆಡಿ ಇದೆ ಅದು. ಏನು ಅಂದ್ರೆ ಇಲ್ಲಿ ಆಟೋಮೆಟಿಕ್ ನಂಬರ್ ಪ್ಲೇಟ್ ರೆಕಗ್ನಿಷನ್ ಅಲ್ಲಿ ಫೈನ್ ಕಲೆಕ್ಟ್ ಮಾಡಿ ಆಟೋಮೆಟಿಕ್ ಚಲನ್ನು ಸಹ ಹೋಗುತ್ತೆ. ಅದನ್ನ ಇಂಟಿಗ್ರೇಟ್ ಮಾಡಿಸ್ಲಿಕ್ಕೆ ನಾವು ಎನ್ ಐ ಸಿ ಅವ್ರಿಗೆ ಬರ್ದಿದೀವಿ. ಸೊ ಅದು ಇನ್ನೂ ಒಂದ್ ತಿಂಗಳು ಒಂದೂವರೆ ತಿಂಗಳು ಆಗ್ಬೋದು. ಬಟ್ ನಾವು ಏನು ಮತ್ತೊಮ್ಮೆ ಈ ಸಿ ಸಿ ಟಿ ವಿ ಪ್ರಾಜೆಕ್ಟ್ಗೆ ಎಮ್ ಎಲ್ ಎ ಸರ್ ಅವರು ಅವ್ರದ್ದು ಗ್ರಾಂಟ್ ಇಂದ ಫಿಫ್ಟಿ ಫೋರ್ ಲ್ಯಾಕ್ಸ್ ಕೊಟ್ಟಿದ್ದಾರೆ. ಮತ್ತೆ ನಮಗೆ ಮಿನಿಸ್ಟರ್ ಅವರು ಸಹ ಹದಿನೇಳು ಲಕ್ಷ ಕೊಟ್ಟಿದ್ದಾರೆ. ಸೊ ಇದು ಎರಡನ್ನೂ ಯೂಸ್ ಮಾಡಿ ಎಪ್ಪತ್ತ ಒಂದು ಲಕ್ಷದಲ್ಲಿ ಇದು ಮಾಡಿಸಿರುವಂಥದ್ದು. ಸೊ ಇದು ಇದು ಒಂದು ಒಳ್ಳೆಯ ಉದ್ದೇಶದಿಂದ ಮಾಡಿರೋದು. ಇದು ಮೇಯ್ನ್ ನಮ್ಮ ಕಡೆಯಿಂದ ಟ್ರಾಫಿಕ್ ಎನ್ಫೋರ್ಸ್ಮೆಂಟ್ಗೆ ಇದನ್ನ ಉಪಯೋಗಿಸ್ತೀವಿ. ಸೊ ಮಾಧ್ಯಮ ಮಿತ್ರರಲ್ಲಿ ಏನಂತ ಕೇಳೋದು, ಇದ್ರ ಬಗ್ಗೆ ನಾವು ಪ್ರೆಸ್ ನೋಟ್ ಕೊಡ್ತೀವಿ ಯಾರು ಮೈನರ್ ಓಡಿಸಿರೋದ್ರ ಬಗ್ಗೆ. ಸೊ ಅದನ್ನ ನಾವು ಎಕ್ಸ್ಟೆನ್ಸಿವ್ ಆಗಿ ಡ್ರೈವ್ ತಗೋತೀವಿ, ಮೈನರ್ ಡ್ರೈವಿಂಗು, ಟ್ರಿಪಲ್ ರೈಡಿಂಗು, ಮತ್ತೆ ಮೊಬೈಲ್ ಫೋನ್ ಯೂಸ್ ಮಾಡೋದು. ಮೊಬೈಲ್ ಫೋನ್ ಅಂತೂ ನಾನು ಪ್ರತಿ ದಿವಸ ನಾನೇ ಒಂದು ರೌಂಡ್ ಹಾಕಿದ್ರು ಸಹ ಒಂದು ಮಿನಿಮಮ್ ಐದು ಜನ ಸಿಗ್ತಾರೆ ಮೊಬೈಲ್ ಯೂಸ್ ಮಾಡ್ಕೊಂಡು ಗಾಡಿ ಓಡಿಸೋರು. ಸೊ ಅದ್ರ ಬಗ್ಗೆನೂ ನಾವು ಕಠಿಣ ಕ್ರಮ ತಗೋತೀವಿ. ಫೋಟೋ ತೆಗೆದು ಫೈನ್ ಬರ್ತದೆ ನಿಮ್ಮೆಲ್ಲರಿಗೂ. ಸೊ ಮತ್ತೊಮ್ಮೆ ಎಲ್ಲ ಈ ಸೊ ಇಲ್ಲಿ ಆಕ್ಚುಲಿ ಹೇಳ್ಬೇಕು ಅಂದ್ರೆ ಸರ್, ಎಷ್ಟು ಅರವತ್ತ ವರ್ಕಲ್ಲಿ ಇರೋದು ಅರವತ್ತ ಎರಡು ಕ್ಯಾಮ್ರಾ ಅಷ್ಟೇ ಸರ್.
ಅರವತ್ತೆರಡು.
ನಾವು ಕೊಟ್ಟಿರೋ ಅನುದಾನದಲ್ಲಿ ಅರವತ್ತೆರಡು ಕ್ಯಾಮ್ರಾ, ಬಟ್ ಅವರು ಆಲ್ರೆಡಿ ಆಪ್ಟಿಕಲ್ ಫೈಬರ್ ಕನೆಕ್ಷನ್ ಇದೆ throughout district because is Airtel vendor. So ಅರವತ್ತೆರಡು ಕ್ಯಾಮ್ರಾ ಇದ್ರು ನಾವು ಹಾಕ್ಸಿರೋದು ಎಂಬತ್ನಾಲ್ಕು ಕ್ಯಾಮ್ರಾ. ಸೊ ಸಾಹೇಬ್ರು ಕೊಟ್ಟಿರೋ ದುಡ್ಡಲ್ಲಿ ನಾವು
ಏನು?
Two years A M C ಸಹ ಇದೆ. ನಾವು ಬೇರೆ ಕಡೆ ಎಲ್ಲ ಕೇಳಿದ್ವಿ, ಎ ಎಂ ಸಿ ಒಂದ್ ವರ್ಷಕ್ಕೇನೆ ಆಕ್ಚುಲಿ ಮೂರರಿಂದ ನಾಲ್ಕು ಲಕ್ಷ ಕೇಳ್ತಾ ಇದ್ರು. ಸೊ ಇವರು ಆಲ್ರೆಡಿ ಏರ್ಟೆಲ್ ಅವ್ರು ಇರೋದ್ರಿಂದ ನೀವು ಕೊಟ್ಟಿರೋ ದುಡ್ಡಕ್ಕಿಂತ ಜಾಸ್ತಿ ಅಮೌಂಟ್ಗೆ ಕೆಲಸ ಮಾಡಿಸ್ದಂಗೆ ಲೆಕ್ಕ ಆಗಿದೆ. ಸೊ ಹಾಗಾಗಿ ಮತ್ತೆ ಅದನ್ನ ಚೆನ್ನಾಗಿ ನಿರ್ವಹಣೆ ಮಾಡ್ಕೊಂಡು ಹೋಗ್ತೀವಿ ಅಂತೇಳಿ ಭರವಸೆ ಕೊಡ್ತಾ, ಮತ್ತೆ ನಮ್ಮ ಪೊಲೀಸ್ ಇಲಾಖೆಯವರೆಲ್ಲರೂ ಡಿ ಎಸ್ ಪಿ, ಹಿಂದಿನ ಡಿ ಎಸ್ ಪಿ ಅರುಣ್, ಮತ್ತೆ ಈಗಿನ D S P Suresh Nayak, C P I Sunil, ಆ, Manjugowda ಎಲ್ಲರೂ ಇದನ್ನ ಕಾರ್ಯಗತ ತರೋದ್ರಲ್ಲಿ ಒಳ್ಳೆ ಕೆಲಸ ಮಾಡಿದ್ದಾರೆ. ಅವ್ರಿಗೂ ನನ್ನ ಕೃತಜ್ಞತೆಗಳನ್ನ ಸಲ್ಲಿಸ್ತಾ ನನ್ನ ಮಾತು.
ಅನುದಾನದಲ್ಲಿ ಇವತ್ತು ಯಾದಗಿರಿ ಟ್ರಾಫಿಕ್ ಸಂಬಂಧಪಟ್ಟಂಗೆ ಇವತ್ತು ಏನು ಕ್ಯಾಮ್ರಾ ಅಳವಡಿಸಿದ್ದಾರೆ. ನಾನು ಸರಲ್ಲಿ ಒಂದು ಮನವಿಯನ್ನು ಏನು ಮಾಡ್ತೀನಿ ಶಾಸಕರಿಗೆ ಅಂದರೆ, ಎಂಟೈರ್ ಸಿಟಿಯಲ್ಲಿ ಇಂಟರ್ನಲ್ ಏರಿಯಾ ಒಳಗಡೆ ಕೂಡ ತಾವು ಅನುದಾನವನ್ನು ಕೊಡಿಸ್ಬೇಕು ಅಂತಕ್ಕಂಥದ್ದು. ಯಾಕಂದ್ರೆ ಇತ್ತೀಚಿನ ದಿನಗಳಲ್ಲಿ ಮನೆಗಳಲ್ಲಿ ಸ್ವಲ್ಪ ಕಳ್ಳತನ ಹೆಚ್ಚಿಗೆ ಆಗ್ತಾ ಇರೋದ್ರಿಂದ ಎಕ್ಸಿಟ್ ಆ್ಯಂಡ್ ಎಂಟ್ರೆನ್ಸ್ಗಾದರೂ ಏರಿಯಾಗಳಲ್ಲಿ ಆದ್ರೆ ಭಾಳ ಅನುಕೂಲ ಆಗುತ್ತೆ ಅನ್ನೋ ಮಟ್ಟಿಗೆ ಅದಕ್ಕೆ ಸರಿಗೆ ನಾನು ಮನವಿ ಮಾಡ್ಕೊಳ್ತಾ, ಆ, ಯಾಕಂದರೆ ಈಗ ಸುಮಾರು ಕೇಸಸ್ ಎಲ್ಲ ವರ್ಕ್ ಮಾಡ್ತಾರೆ ಸರ್, ಎಲ್ಲ ಅಂತ ಅನ್ನಂಗಿಲ್ಲ. ಕೆಲವು ಸರ್ತಿ ಅನ್ಎಕ್ಸ್ಪೆಕ್ಟೆಡ್ ಆಗ್ತಾವೆ ಕಳ್ಳತನಗಳು, ಅದು ಕೂಡ ತಡೆಗಟ್ಟೋ ಸಲುವಾಗಿ, ಕ್ರೈಮ್ ತಡೆಗಟ್ಟೋ ಸಲುವಾಗಿ ಅನುಕೂಲ ಆಗುತ್ತೆ ಅಂತೇಳಿ ಮಾನ್ಯ ಶಾಸಕರಲ್ಲಿ ನಾನು ಮನವಿ ಮಾಡ್ಕೊಳ್ತೀನಿ. ಧನ್ಯವಾದಗಳು.
ಹೇಳಿದಂಗೆ ನಿಮ್ಮ ಪಾತ್ರ ಭಾಳ ಮುಖ್ಯ ಅದು. ಯಾಕಂದ್ರೆ ನಮ್ಮ ಪಬ್ಲಿಕ್ ಏನದಲ್ಲ, ನಾವು ಪೆನಾಲ್ಟಿ ಗಿನಾಲ್ಟಿ ಕಟ್ಟಿ ಅವ್ರ ಪರವಾಗಿ ಹೇಳ್ತೀವಿ, ಪಬ್ಲಿಕ್ ಪರವಾಗಿ ನಮಗೆ ರೈಟೇ ಇರೋದಿಲ್ಲ. ನಮಗೇನು ಏನಾನ ಹಿಡಿದ್ರು ಬಿಟ್ರು ಅಂದ್ರೆ ಫೋನ್ ಮಾಡೋದು ಎಮ್ ಎಲ್ ಎಗಾಗಲಿ ಯಾರು ಇಲ್ಲಿ ಊರಾಗಿದ್ದಾರೆ ನಮ್ಮನ್ನು ಬಿಡಿಸ್ರಿ ಅಂತ. ಆದ್ರೆ ಇದೇನು ಸಿಸ್ಟಮ್ ಈಗ ಕುಂತಲ್ಲೇ ಚಾಲನ್ ಬರ್ತದಲ್ಲ, ಎಮ್ ಎಲ್ ಎಗೆ ಹೇಳೋ ಪ್ರಶ್ನೆ ಬರೋದಿಲ್ಲ, ಯಾರಿಗೆ ಹೇಳೋ ಪ್ರಶ್ನೆ ಬರೋದಿಲ್ಲ, ಅವ್ರ ದುಡ್ಡು ತುಂಬಬೇಕಾಗ್ತದ. ಅದಕ್ಕೆ ತಾವು ದಯಮಾಡಿ ಪಬ್ಲಿಕ್ ಗುರ್ತಾಗಂಗೆ ಹೈಲೈಟ್ ಮಾಡ್ರಿ, ಹಿಂಗೆ ಹಿಂಗಾದ ಪರಿಸ್ಥಿತಿ. ಅದಕ್ಕೆ ದಯಮಾಡಿ ಸಣ್ಣ ಮಕ್ಕಳಿಗಾಗಲಿ ಹೆಲ್ಮೆಟ್ ಆಗಲಿ ಮೊಬೈಲ್ ಆಗಲಿ ಯೂಸ್ ಮಾಡಬೇಡ್ರಿ, ಮಾಡಿದ್ರೆ ಪೆನಾಲ್ಟಿ ಬರ್ತದಂತ ನಿಮ್ಮ ಪಾತ್ರ ಹೆಚ್ಚಿಗೆ ಅದ. ನೀವು ಸ್ವಲ್ಪ ಜಾಸ್ತಿ ಜಾಸ್ತಿ ಒತ್ತು ಕೊಡ್ರಿ, ಅವ್ರಂತ ಹೇಳ್ತೀವಿ ಅಂತ ಹೇಳ್ಯಾರ. ಆಮೇಲೆ ಈಗ ಮೇಡಮ್ ಅವ್ರು ಹೇಳಿದ್ರು ಪ್ರತಿ ಇದರಲ್ಲಿ ಅಂತ ಮೂವತ್ತೊಂದು ವಾರ್ಡ್ ಇವೆ, ಒಂದೇ ಸರ್ತಿಗೆ ಆಗ್ಲಿಕ್ಕಿಲ್ಲ, ಹಂತ ಹಂತವಾಗಿ ಎಲ್ಲೆಲ್ಲಿ ಹೆಚ್ಚಿಗೆ ಆಗ್ತದ ನಮ್ಮ ಎಸ್ ಪಿ ಸಾಹೇಬ್ರಿಗೆ ಕೇಳ್ಕೊಂಡು ನಾವು ಅಲ್ಲಿ ಇದರಲ್ಲಿ ವಾರ್ಡಿನಲ್ಲಿನೂ ಸಿ ಸಿ ಕ್ಯಾಮ್ರಾ ಮಾಡೋದಕ್ಕೆ ಮಾಡ್ತೀವಿ ಪ್ರಾಮಾಣಿಕ ಪ್ರಯತ್ನ ಅಂತ ಹೇಳ್ತೀನಿ.